మళ్ళా చేస్తానండి, ఈడ గణేష్ పిచ్చే దాంట్లో బిజీ ఉన్నాను. ఒక అర్ధ గంట.
ಮಂಡೆ.
बोलो गणेश महाराज की, बोलो गणपति की, मुंडराजन के, मुंडराजन. गणेश महाराज की.
ಮೊದಲನೇದಾಗಿ ಎಲ್ಲ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ನನ್ನೆಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ರೈತ ಬಂಧುಗಳು ಮತ್ತೆಲ್ಲ ನಮ್ಮೆಲ್ಲ ಕಾರ್ಯಕರ್ತರಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ. ಯಾಕೆಂದರೆ ನಮ್ಮೆಲ್ಲ ಹಿಂದೂಗಳು ನಾವು ಆಚರಿಸುವಂಥ ಹಬ್ಬ. ಪ್ರತಿಯೊಬ್ಬರು ಕೂಡ ಏನು ಒಂದು ಯುವಕರ ಒಂದು ಶಕ್ತಿಯನ್ನ, ಯುವಕರು ಒಂದು ಯಾವ ರೀತಿ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಅನ್ನೋದನ್ನ ನಾವು ಆಗಿನ ಕಾಲದಿಂದ ಕೂಡ ಈಗ ಗಣೇಶನ ಹಬ್ಬ ಮಾಡಿಕೊಂಡು ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಹಳ್ಳಿಯಲ್ಲೂ, ಪ್ರತಿ ನಗರದಲ್ಲೂ ಕೂಡ ಒಂದು ವಿಜೃಂಭಣೆಯಿಂದ ಗಣೇಶನ ಮೂರ್ತಿಯನ್ನ ಇಟ್ಟು ಕೆಲವರು 9 ದಿವಸ, 5 ದಿವಸ ಎಲ್ಲ ಪೂಜೆಗಳನ್ನ ಮಾಡಿ ವಿಶೇಷವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಒಂದು ಸ್ಫೂರ್ತಿ ಬರಲಿ ಅಂತ ಹೇಳಿ ಕಳೆದ ನಾನು ಏನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ 4 ವರ್ಷಗಳಿಂದ ನಾನು ಏನು ಸತತವಾಗಿ ಬಂದಿದ್ದೀನಿ. ತಮ್ಮೆಲ್ಲ ಆಶೀರ್ವಾದದಿಂದ ಈ ಭಾಗದಲ್ಲಿ ನಾನು ಅಭ್ಯರ್ಥಿಯಾಗಿ ಕೂಡ ನಿಂತ್ಕೊಂಡು ಪರಾಜಿತನಾಗಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಮತ್ತೆ ನಾನು ಈ ಜನರ ಮಧ್ಯೆ ಇದ್ದು ನಿಮ್ಮೆಲ್ಲ ಸೇವೆ ಮಾಡಬೇಕು ಅಂತ, ಯಾಕಂದ್ರೆ ಗೆದ್ರೆ ಮಾತ್ರ ಮಾಡೋದಲ್ಲ.